ನಿಜ, ಟಿಕೆಟ್ ತಪ್ಪಿರೋ ವಿಚಾರ ನಿಜ. ದಾವಣಗೆರೆ ಜನತೆ ಒಂದು ಆಕಾಂಕ್ಷೆ ಇತ್ತು, ವಿನಯ್ ಕುಮಾರ್ಗೆ ಟಿಕೆಟ್ ಸಿಗಲಿ ಅಂತಂದು. ನಾನು ಕೂಡ ಸುಮಾರು ಒಂದು ವರ್ಷದಿಂದ ಸ್ಥಳೀಯ ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ಪಾದಯಾತ್ರೆ ಮಾಡಿ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಪ್ರತಿಯೊಬ್ಬ ಹಳ್ಳಿ ಮುಖಂಡರಿರ್ಬೋದು, ಪಂಚಾಯತ್ ಸದಸ್ಯರಿರ್ಬೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಂದು ಸರ್ವೆನಲ್ಲೂ ಕೂಡ ಸುಮಾರು 70-80% ಲೀಡಲ್ಲಿದ್ದೆ ನಾನು. ನನಗೆ ಏನು CEC meeting ಆಯಿತು, Congress election committee, central election committee, ಆ ಮೀಟಿಂಗ್ ಅರ್ಧ ಗಂಟೆ ಮುಂಚೆ ತನಕನೂ ಕೂಡ ನಿಮಗೇ ಟಿಕೆಟು ಅನ್ನೋ ಒಂದು ಭರವಸೆ ನನಗಿತ್ತು. ಆ ಭರವಸೆ ಪಕ್ಷದ ವರಿಷ್ಠರು ಕೊಟ್ಟಿದ್ರು, ಹೈಕಮಾಂಡಿಂದ ಇತ್ತು. ಆದರೆ ಕೊನೆ ಗಳಿಗೆನಲ್ಲಿ ಅದು ನಿರಾಶೆ ಆಯಿತು. ಆ ಟಿಕೆಟ್ ಯಾಕೆ ತಪ್ಪಿತು ಅಂತ ನನಗೆ ಗೊತ್ತಿಲ್ಲ. ಅದು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಕುರುಬ ಕೋಟದಲ್ಲಿ ಎರಡೇ ಕೊಡಬೇಕಂತ ಏನೋ ಇತ್ತಂತೆ. ಹಾಗಾಗಿ ಅಚಾನಕ್ಕಾಗಿ ಧಾರವಾಡ ಕ್ಷೇತ್ರಕ್ಕೆ ಹೋಯ್ತು. ಅದು ದಾವಣಗೆರೆಗೆ ಸಿಗಬೇಕಾಗಿದೆ, ಅಲ್ಲಿ ಹೋಯ್ತು. ಹಾಗಾಗಿ ಕೊಡೋಕ್ಕಾಗಿಲ್ಲ. ಈಗ ಸಹಜವಾಗಿ ಬೇಜಾರಾಗಿರುತ್ತೆ, ನೋವಾಗಿರುತ್ತೆ. ಆದರೆ ನಾನಲ್ಲಿ ಅಳೋ ವ್ಯಕ್ತಿ ಅಲ್ಲ. ಏನಪ್ಪ ಅಂತಂದರೆ ಈಗ ಬಂದು ಡೆಲ್ಲಿಯಿಂದ ನಿನ್ನೆ ರಾತ್ರಿ ಬಂದು ಈಗ ಬೆಳಗ್ಗೆ ಬಂದೆ. ಒಂದು ಮೆಸೇಜ್ ಹಾಕಿದ್ದೆ ಕಾರ್ಯಕರ್ತರಿಗೆ, ಬನ್ನಿ ಯಾರ್ಯಾರು ಇದ್ದೀರಿ ಅಭಿಮಾನಿಗಳು ಕಾರ್ಯಕರ್ತರು ಅಂತ. ಅಪಾರ ಸಂಖ್ಯೆಯಲ್ಲೆಲ್ಲ ಬಂದಿದ್ದಾರೆ. ಬಂದು ಅವ್ರ ಅಭಿಪ್ರಾಯ ಹಂಚ್ಕೊಂಡ್ರು. ಎಲ್ಲರೂ ಹೇಳ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ ಪಕ್ಷೇತರ ಅಭ್ಯರ್ಥಿಯಾಗಿ ನೀವು ನಿಲ್ಲಿ ಅಂತಂದು. ಆದರೆ ನಾನು ಪ್ರಾಕ್ಟಿಕಲ್ ಮನುಷ್ಯ, ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೇನೆ. ಇವಾಗಲೇ ಮನಸ್ಸು ಮಾಡಿಲ್ಲ. ಸುಮಾರು ಇನ್ನೂ 20 ದಿನ ಸಮಯ ಇದೆ ನಮಗೆ. ಆ 20 ದಿನದಲ್ಲಿ ಒಂದು 400ರಿಂದ 500 ಹಳ್ಳಿ ಭೇಟಿ ಕೊಟ್ಟು, ಬೆಳಗ್ಗೆಯಿಂದ ರಾತ್ರಿ 400-500 ಭೇಟಿ ಕೊಟ್ಟು ಪ್ರತಿಯೊಂದು ಹಳ್ಳಿನಲ್ಲೂ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ಅದಕ್ಕೆ ಆದಂಥ ಒಂದು ಫಾರ್ಮೇಟ್ ಮಾಡ್ತೀನಿ, ಪೇಪರ್ ರೆಡಿ ಮಾಡಿ ಅವ್ರ ಹೆಸರು, ಫೋನ್ ನಂಬರು, ನಿಮ್ಮ ಅಭ್ಯರ್ಥಿ ಯಾರಾಗಬೇಕು, ಪಕ್ಷ ವಿನಯ್ ಕುಮಾರ್ ಅಂದರೆ ಯಾಕೆ ಬೇಕು ಅಂತಂದು ಪ್ರತಿಯೊಂದು ಹಳ್ಳಿನಲ್ಲೂ ಒಂದು 100-200 ಜನ ಅಭಿಪ್ರಾಯ ಸಂಗ್ರಹ ಮಾಡಿ ಅದನ್ನು ಆಮೇಲೆ ನಮ್ಮ ವರಿಷ್ಠರಿಗೆ ತಲುಪಿಸ್ತೀನಿ. ಇನ್ನೂ ಟೈಮ್ ಇದೆ ನಮಗೆ, ಏಪ್ರಿಲ್ 12ರ ತನಕ ಅಭ್ಯರ್ಥಿ ಚೇಂಜ್ ಮಾಡೋ ವಿಚಾರದಲ್ಲಿ ಬಿ ಫಾರ್ಮ್ ಬರೋ ತನಕ ಯಾರೂ ಅಭ್ಯರ್ಥಿ ಅಲ್ಲ ಇಲ್ಲಿ. ಹಾಗಾಗಿ ಅಲ್ಲಿ ತನಕ ಒತ್ತಡ ಮುಂದುವರಿತದೆ. ಯಾಕಂದರೆ ಇದು ಜನಗಳ ಬಯಕೆ ಇಲ್ಲಿ. ಈ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾನೇನೋ ಒಂದು ಹೋರಾಟ ಮಾಡಿ ಟಿಕೆಟ್ ಸಿಗಬೇಕು, ಇನ್ನೇನು ಸಿಕ್ಕೇ ಸಿಕ್ತು ಅಂತ ಅಂದ್ಕೊಂಡಿದ್ದೆ. ಜನರಿಗೆ ಸಹಜವಾಗಿ ನಿರಾಶೆ ಆಗಿದೆ, ಲಕ್ಷಾಂತರ ಮಂದಿಗೆ ನಿರಾಶೆ ಆಗಿದೆ. ಹಾಗಾಗಿ ಈಗೇನಾದರೂ ನನಗೆ ಟಿಕೆಟ್ ಸಿಕ್ಕಿದ್ರೆ ನಿಮಗೂ ಗೊತ್ತಿರಂಗೆ, ಸಾಮಾನ್ಯ ಜನರಿಗೆ ಗೊತ್ತಿರಂಗೆ ಸುಮಾರು 2 ಲಕ್ಷ ಲೀಡಲ್ಲಿ ನಾನು ಆರಾಮಾಗಿ ಗೆಲ್ತಾ ಇದ್ದೆ. ಅಂದರೆ ಇಲ್ಲಿ ಒಂದು MP seat ವಂಚನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಅಂದರೆ ನನಗೆ ಟಿಕೆಟ್ ಸಿಕ್ಕಿದ್ರೆ ನನ್ನ ಗ್ಯಾರಂಟಿ MP ಇಲ್ಲ. ಅಂದರೆ ಇವತ್ತಿಂದ ಒಂದು 75 ದಿನ ಆದಮೇಲೆ ನಾನು ಪಾರ್ಲಿಮೆಂಟಲ್ಲಿ ಇರ್ತಾ ಇದ್ದೆ. ನಾನು ಟಿಕೆಟ್ ಸಿಕ್ಕಿದ್ರೆ ಪಾರ್ಲಿಮೆಂಟಲ್ಲಿ ಇರ್ತಾ, ಅದು ಸಾಮಾನ್ಯವಾದದ್ದಲ್ಲ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು, ಬಡತನದಿಂದ ಬಂದು, ಶೈಕ್ಷಣಿಕ ಕ್ಷೇತ್ರದಿಂದ ಬಂದು ಒಂದು ಸ್ವಂತ ಶಕ್ತಿ ಮೇಲೆ ಹೋರಾಟ ಮಾಡಿ ಇಷ್ಟೊಂದು ಅಪಾರ ಜನ ಬೆಂಬಲ ಗಳಿಸಿ ಇವತ್ತು ಪಾರ್ಲಿಮೆಂಟಿಗೆ ಹೋಗ್ತಾರಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಬಲ ಬಂದಿರೋದು, ಜೊತೆಗೆ ಲಕ್ಷಾಂತರ ಮಂದಿಗೆ ವಿಶ್ವಾಸ ಬಂದಿರೋದು ಪಕ್ಷದ ಮೇಲೆ. ಹೌದು, ಇದು ಹೊಸಬರಿಗೆ ಅವಕಾಶ ಕೊಡ್ತದೆ. ಹಾಗಾಗಿ ಒಂದು ಸಂಚಲನ ಮೂಡಿಸಿರೋದು ಅಂತಂದು ಅದು ಈಗಲೂ ಕೂಡ ಸಾಧ್ಯ ಇದೆ. ಹಾಗಾಗಿ ಪಕ್ಷದ ವರಿಷ್ಠರಿಗೆ ನನ್ನ ಮನವಿ, ದಯವಿಟ್ಟು ಮೀಡಿಯಾದಲ್ಲಿ ನಿಮಗೂ ಕೂಡ ಮನವಿ, ನೀವು ಇದನ್ನು ಬಿತ್ತರಿಸಲೇ ಇಲ್ಲ ಅಂತಂದರೆ ಅದು ಯಾರಿಗೂ ಕೂಡ ತಲುಪಲ್ಲ. ದಯವಿಟ್ಟು ತಲುಪಂಗೆ ಮಾಡಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಸಿಕ್ಕರೆ ಪಕ್ಷದ ರೂಟಲ್ಲೇ ಹೋಗಿ ಗೆದ್ದು ಪಕ್ಷಕ್ಕೆ ಕೆಲಸ ಮಾಡಿ, ನಮ್ಮ ದಾವಣಗೆರೆ ಕ್ಷೇತ್ರಕ್ಕೆ ಕೆಲಸ ಮಾಡಿ, ಒಂದು ದೇಶ ಬೆಳೆಸೋ ಕೆಲಸ ಖಂಡಿತ ನಾನು ಮಾಡ್ತೀನಿ. ನನಗೆ ಅಹಿಂದ ಮತಗಳು ಬೇಕು, ಅಭ್ಯರ್ಥಿಗಳು ಬೇಡ ಅಂತಂದು ಅದು ಗೊತ್ತಿಲ್ಲ, ಅದು ಯಾವ ಲೆಕ್ಕಾಚಾರದ ಮೇಲೆ ಕೇವಲ 2 ಕೊಡ್ತಾರೆ.
ನಮಗೆ ಕೇಳ, ನಮಗೆ ಕೇಳ, ನಮಗೆ ಕೇಳ,
ಒಟ್ಟು ಟೋಟಲ್ ಬ್ಯಾಕ್ವರ್ಡಿಗೆ 6ರಿಂದ 7 ಟಿಕೆಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ನಮಗೆ ಕೇಳಿಸ್ತಲ್ವಾ?
ಯಾಕಂತಂದರೆ ಕಾಂಗ್ರೆಸ್ ಬ್ರೆಡ್ ಆ್ಯಂಡ್ ಬಟರ್ ಅಹಿಂದ ಏನು ಮತಗಳಿದಾವಲ್ಲ, ಅದರಿಂದನೇ ಇವತ್ತು ಕಾಂಗ್ರೆಸ್ ಎಲ್ಲ MLAಗಳು ಕೂಡ ಗೆದ್ದು ಬಂದಿರೋದು.
ನೋಡಲ್ಲ, ಕೇಳೋಣ ಅಂತ ಅಪ್ಡೇಟ್ ಆಗದ ನೀ ನನಗೆ
ಇದುವರೆಗೂ ಯಾರು ಚೀಫ್ ಮಿನಿಸ್ಟರ್ಗಳಾಗಿದ್ದಾರೆ ಎಲ್ಲರೂ ಕೂಡ ಈ ಒಂದು ಅಹಿಂದ ಮತಗಳಿಂದಲೇ ಆಗಿರುವಂಥದ್ದು.
ಫ್ಯಾನ್ ಆಫ್ ಮಾಡು, ಕೆಲಸ
ನಾನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರ ವಿಶ್ವಾಸ ಗಳಿಸಿದ್ದೀನಿ.
ಪರ್ಸು ನೋಡಲ್ಲಿ, ಪರ್ಸು ಹತ್ತೈಸನ್
ದಾವಣಗೆರೆ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಓಟ್ ಹಾಕೋರು, ಕೇವಲ ಅಹಿಂದ ಅಂತಂದಲ್ಲ. ನಮ್ಮ ಲಿಂಗಾಯತ ಸ್ಟೂಡೆಂಟ್ಸು ಸಾವಿರಾರು ಮಂದಿ ಇದ್ದಾರೆ, ಅವ್ರು ಎಲ್ಲರೂ ಕೂಡ ಓಟ್ ಹಾಕಿರೋರು.
ಆಡಿಯೋ ಬರ್ತೈತಲ್ಲ, ನೀ ಫ್ಯಾನ್ ಆಫ್ ಮಾಡೋದು ಬೇಡ ಅದು.
ಎಲ್ಲ ಒಂದು ಕಡೆ ಡೆಫಿನೆಟ್ಲಿ ಪರಿಗಣಿಸ್ಬೇಕಿತ್ತು ಅಂತ ನನ್ನ ಅನಿಸಿಕೆ.
ಅವನಿಗೆ ಕೊಡಪ್ಪ, ಅವನಿಗೆ ಆಡಿಯೋ ಬಂದಿಲ್ಲ, ಆಮೇಲೆ ಕೊಡು.
ಪಾದಯಾತ್ರೆ ಎಲ್ಲ ಮಾಡಿದ್ರಿ, ಆ ಎಫೆಕ್ಟ್ ಆದರೂ ಇಲ್ಲಿ ಆಗ್ಲಿಲ್ವಾ ಏನಾದ್ರು?
ಇಲ್ಲ, ಪಾದಯಾತ್ರೆ ಇಫೆಕ್ಟ್ ಏನಾಗಿದೆ ಅಂತಂದ್ರೆ ಇವತ್ತು ಲಕ್ಷಾಂತರ ಮಂದಿ ನನ್ನನ್ನು ಅಭಿಮಾನಿಗಳನ್ನ ಗಳಿಸಿದ್ದೀನಿ.
UPI PC ಅಂತ ಹಾಕ್ಯಬೇಕು ನೀನು ವಿಡಿಯೋ ಇಸ್ಕೊಂತ.
ಅದರಿಂದ ಪ್ರತಿಯೊಂದು ಸರ್ವೆನಲ್ಲೂ ನನ್ನ ಹೆಸರು ಹೋಯ್ತು. ನೀವು ನೋಡ್ರಂಗೆ ಪ್ಯಾನಲ್ಲಿ ಹೋಗಿತ್ತು, ಅಫಿಷಿಯಲ್ ಆಗಿ ನನ್ನ ಹೆಸರು ಪ್ಯಾನಲಲ್ಲಿ ಇತ್ತು ಅಲ್ಲಿ ಡೆಲ್ಲಿನಲ್ಲಿ. ಆದರೆ ಟಿಕೆಟ್ ಸಿಕ್ಕಿಲ್ಲ. ಅದು ನಾನು ಟಿಕೆಟ್ಗೋಸ್ಕರ ಪಾದಯಾತ್ರೆ ಮಾಡಿದ್ದಲ್ಲ. ಈಗ ನಿರಂತರವಾಗಿ ಸಿಗಲಿ ಸಿಗದೆ ಇರಲಿ ಇಲ್ಲೇ ಕ್ಷೇತ್ರದಲ್ಲಿ ಓಡಾಡ್ಕೊಂಡಿರ್ತೀನಿ. ಇದು 39 ವರ್ಷ ನನಗೆ. ಮೇ 4ನೇ ತಾರೀಕು 40 ವರ್ಷ ಆಗ್ತದೆ. ಇನ್ನೂ 30 ವರ್ಷ ಇದೇ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಇರೋಣ ಅಂತಂದು ನಾನು ಕನಸು ಕಾಣ್ತಾ ಇದ್ದೆ. ಮೇ 4 ಬರ್ತಡೇ, ಮೇ 7ನೇ ತಾರೀಕು ವೋಟಿಂಗ್ ಡೇ, ಭಾಳ ಚೆನ್ನಾಗಿರ್ತದೆ ಅಂತ ಅನ್ಕೊಂಡಿದ್ದೆ. ಏನು ಉಲ್ಟಾ ಆಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ.
ಕೈ ತಪ್ಪ ಕಾರಣ ಯಾರು ಸರ್ ಹೇಳ್ತಿದ್ರು? ಕಾರಣಾಂತರಗಳಿಂದ
ಸೊ ನಾನು ಇಂಥರೇ ಅಂತ ದೂಷಣೆ ಮಾಡೋದಕ್ಕೆ ಹೋಗಲ್ಲ. ಆದರೆ ಇಲ್ಲಿ ಏನು ನಮ್ಮ ವ್ಯವಸ್ಥೆಗಳು ಒಂದು ಕೆಟ್ಟ ವ್ಯವಸ್ಥೆ ಇದೆಯಲ್ಲ, ಯಾರು ಶಕ್ತಿ ಇರೋವಂಥವ್ರು, ಅಧಿಕಾರ ಇರ್ತಾರೋ ಅವರಿಗೆ ಮೊದಲನೇ ಪ್ರಿಫರೆನ್ಸ್ ಕೊಡೋದು ದಯವಿಟ್ಟು ತಪ್ಪಬೇಕದು. ಬೇರೆಯವರು ಇರ್ತಾರೆ, ಪ್ರತಿಭಾವಂತರು ಇರ್ತಾರೆ, ಹೊರಗೂ ಇರ್ತಾರೆ. ಅವರು ತುಂಬ ಹೈಲಿ ಡಿಟರ್ಮೈಂಡ್ ಆಗಿ ಡ್ರಿವನ್, ಒಂದು ಸೈದ್ಧಾಂತಿಕವಾಗಿ ಬಂದಿರ್ತಾರೆ ಅಂತ ತುಂಬ ಜನ ಇದ್ದಾರೆ, ಪ್ರತಿ ಕ್ಷೇತ್ರದಲ್ಲಿದ್ದಾರೆ. ಅವ್ರಿಗೆ ಆದ್ಯತೆ ಕೊಡಬೇಕಂತ ನನ್ನ ಕೋರಿಕೆ. ತುಂಬ ರಾಜಕೀಯ ಇಲ್ಲ ಅಂತಂದಲ್ಲ, ಆದರೆ ದಾವಣಗೆರೆ ಕ್ಷೇತ್ರದಲ್ಲಿ ಇದು ಆಗಬಾರ್ದಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಕ್ಯಾಂಡಿಡೇಟ್ ಇದ್ದಾರೆ ಇಲ್ಲಿ, ಕ್ಯಾಂಡಿಡೇಟ್ ಯಾರು ಇಲ್ಲಪ್ಪ, ಸೂಕ್ತ ಅಭ್ಯರ್ಥಿ ಇಲ್ಲವೇ ಇಲ್ಲ, ಇಲ್ಲಿ ಝೀರೋ ಇದ್ದಾರೆ ಅಂತಂದಾಗ ಕೊಡಲಿ, ಬೇಡ ಅಂತ ಅನ್ನಲ್ಲ. ಆದರೆ ಕ್ಯಾಂಡಿಡೇಟ್ ಇದ್ದಾಗ, ಅದು ಗೆಲ್ಲೋ ಕ್ಯಾಂಡಿಡೇಟ್ ಇದ್ದಾಗ ಅದನ್ನು ತಪ್ಪಿಸಿ ಕೊಟ್ಟಿರೋದು ನಿಜವಾಗ್ಲೂ ಬೇಜಾರು ಮಾಡಿದೆ. ಅದು ನಾನು ನೋಡಬೇಕು, ಈಗಲೂ ಕೂಡ ಚೇಂಜ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಅದೇ ಸರ್, ಈಗ
ಹಾಕ್ತಾರೆ, ಯಾಕಂದರೆ ಅವರು ಪಕ್ಷಕ್ಕೆ ಹೆಚ್ಚಾಗಿ ಸಿಂಬಲ್ ನೋಡ್ತಾರೆ ಅವರು. ಅದು ಒಂದು ಸೈದ್ಧಾಂತಿಕವಾಗಿ ನಡ್ಕೊಂಡ್ ಬಂದಿದೆ ಅದು. ಯಾಕಂದರೆ ಇದು ಪ್ರಾಕ್ಟಿಕಲ್ ಆಗಿ ನಾವು ಅನಾಲಿಸಿಸ್ ಮಾಡ್ಬೋದು. ಅವರು ಕೂಡ ಓಟ್ ಹಾಕ್ತಾರೆ, ಒಂದು 4ರಿಂದ 5 ಲಕ್ಷ ಓಟ್ ಬಂದೇ ಬರುತ್ತೆ ಅಂತ ನನ್ನ ಸರ್ವೆ, ನನ್ನ ಒಪಿನಿಯನ್.
ಅಲ್ಲ ಸರ್, ಈಗ ನೆಕ್ಸ್ಟ್ 20 ದಿನ ಪ್ರವಾಸ ಮಾಡಿ ಎಷ್ಟು ಅಭಿಪ್ರಾಯ ಬಂತು ಅಂದರೆ ನೀವು ಕಂಟೆಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀರಾ ಸರ್?
ಗೆದ್ದೇ ಗೆಲ್ಲೋ ಒಂದು ಸಂದರ್ಭ ಇತ್ತು ಅಂತಂದಾಗ ನಾನು ಆವಾಗ ನೋಡ್ತೀನಿ.
ಹೇಳಿದ್ರು ಸರ್.
ಇಲ್ಲ, ಈಗ ಸದ್ಯಕ್ಕೆ ಯಾವುದೋ ಬಂಡೆಯ ಕ್ಷೇತ್ರ ಈಗ ಸದ್ಯಕ್ಕೆ ಯಾವ ನಿರ್ಧಾರ ಇಲ್ಲ. ನಾನು ಹೇಳಿದ್ನಲ್ಲ, ಇನ್ನೂ 20 ದಿನ ಸಮಯ ಇದೆ, ಪ್ರವಾಸ ಮಾಡ್ತೀನಿ, ಗೆದ್ದೇ ಗೆಲ್ತೀನಿ ನಿಂತು ಅಂತ ಅಂದಾಗ ಅವಾಗ ಒಂದು ಮತ್ತೆ ಇನ್ನೊಂದು ಸಭೆ ಕರೆದು ಪಕ್ಷದ ವರಿಷ್ಠರಿಗೂ ಮನಸ್ಸು ಅಂದರೆ ಹೇಳ್ತೀನಿ ಅವ್ರಿಗೆ, ಈ ರೀತಿ ಒಂದು ಸಂದರ್ಭ ಇದೆ, ಮೇ ಬಿ ನಾನು ಗೆದ್ದು ಬಂದು ಮುಂದಿನ ನಡೆ ನಿಮ್ಮ ಮಾರ್ಗದರ್ಶನದಲ್ಲಿ ತಗೊಂತೀನಿ ಅಂತ ಅವ್ರಿಗೂ ಕೂಡ ಮನವರಿಕೆ ಮಾಡೋಕ್ಕೆ ಏನೇ ಮಾಡಿದ್ರು ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಕ್ಕೆ ಹೋಗ್ತೀನಿ ಹೊರತು ಏಕಾಭಿಮುಖವಾಗಿ ಒಂದು ಹೀರೋಯಿಸಮ್ ಅಂತೂ ಮಾಡಕ್ಕೆ ಹೋಗಲ್ಲ.
ವರಿಷ್ಠರು ಮನೆ
ನಾನು ಟ್ರೈ ಮಾಡಿದ್ದೀನಿ ಅವ್ರಿಗೆ ಈಗಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ, ಕೊಡಿ ಒಂದು ಅವಕಾಶ ಅಂತ. ಅಲ್ಲ, ನೀವೇ ಯೋಚನೆ ಮಾಡಿ ನೋಡಿ, ಒಂದು ಸತ್ಯ ಅದು. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೆ ಕ್ಷೇತ್ರದಲ್ಲಿ ಸುಮಾರು ಒಂದು ವರ್ಷ.
ಬರ್ಬಿಡು.